Hello friends, welcome back to ASHA'S CREATIVITY. ನಾನಿಲ್ಲಿ zero point seven five M M crochet ತೊಗೊಂಡಿದ್ದೀನಿ, ಹಾಗೆ ಆರೆಳೆ ದಾರ ತೊಗೊಂಡಿದ್ದೀನಿ. ದಾರನ ಫಸ್ಟು ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಇಲ್ಲಿ ನಾನು ಚೈನ್ಸ್ ಹಾಕ್ತಾಯಿದ್ದೀನಿ. ನಾಲ್ಕು ಅಥವಾ ಐದು ಚೈನ್ಸ್ ಹಾಕೋಬೋದು ನೀವು. ನೋಡಿ, ಇಲ್ಲಿ ನಾನು ಐದು ಚೈನ್ ಹಾಕೋತಾ ಇದ್ದೀನಿ. ಐದು ಚೈನ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಕರೆಕ್ಟಾಗಿ ನೋಡ್ಕೊಂಡು ಲಾಕ್ ಮಾಡಿ, ಇಲ್ಲ ಅಂತಂದರೆ ಬಟ್ಟೆ ಎಲ್ಲ ಸುಕ್ಕು ಸುಕ್ಕಾಗಿ ಡಿಸೈನ್ ಚೆನ್ನಾಗಿ ಬರಲ್ಲ. ಇದಾದಮೇಲೆ ನಾನೀಗ ಮತ್ತೆ ಐದು ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಚೈನ್ ಹಾಕಿ ಮತ್ತೆ ಅದನ್ನು ಅಷ್ಟೇ ಡಿಸ್ಟೆನ್ಸಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ನೀವು ಬೇಕಿದ್ರೆ ನಾಲ್ಕು ಚೈನು ಹಾಕೋಬೋದು, ಇಲ್ಲಾಂದರೆ ಐದು ಚೈನು ಹಾಕೋಬೋದು. ಈ ಥರ ಚೈನ್ ಆದಮೇಲೆ ನಾನೊಂದು ಸ್ಕ್ವೇರ್ ಬೀಡ್, ಸ್ಕ್ವೇರ್ ಬೀಡ್ ಮಿಡ್ಲಲ್ಲಿ ಕ್ರಿಸ್ಟಲ್ ಬೀಡ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ. ಇದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು ಹಾಕೋಕ್ಕೆ, ಬಟ್ ಪ್ರಾಕ್ಟೀಸ್ ಮಾಡಿದರೆ ಈಸಿಯಾಗಿ ಹಾಕ್ಬೋದು. ಈಗ ನಾನು ಫಸ್ಟ್ ಬೀಡನ್ನ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಳ್ಳೋದಾದರೆ ಬೀ ಬೀಡನ್ನ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ. ಈಗ ನಾನು ನೆಕ್ಸ್ಟ್ ಮತ್ತೆ ಚೈನ್ಸ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಅದೇ ನಾನು ಹೇಳ್ದಂಗೆ ಫೋರ್ ಚೈನ್ಸ್ ಬೇಕಿದ್ರೂ ಹಾಕೋಬೋದು, ಬೇಕಂದರೆ ಫೈವ್ ಚೈನ್ಸ್ನೂ ಹಾಕೋಬೋದು. ನಾನಿಲ್ಲಿ ಫೋರ್ ಚೈನ್ಸ್ ಹಾಕ್ತಾಯಿದ್ದೀನಿ. ಫಸ್ಟ್ಗಷ್ಟೇ ಫೈವ್ ಚೈನ್ ಹಾಕಿದ್ದೆ, ಬಟ್ ನೀವೆಲ್ಲ ಕಡೆ ಸಿಮಿಲರಾಗಿ ಹಾಕಬೇಕಾಗತ್ತೆ. ಮತ್ತು ಈಗ ಫೋರ್ ಚೈನ್ ಮತ್ತೊಂದು ಸಲ ಹಾಕ್ತಾಯಿದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ಎರಡು ಸಲ ಹಾಕಬೇಕು, ನೆಕ್ಸ್ಟು ಮೂರು ಸಲ ಹಾಕಬೇಕಾಗತ್ತೆ, ಯಾಕಂದರೆ ಡಿಸೈನ್ ನೀಟಾಗಿ ಬರಲಿ ಅಂತ. ಈಗ ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ಮೂರು ಸಲ ಆದಮೇಲೆ ನಾವು ಮತ್ತೆ ನೆಕ್ಸ್ಟ್ ಸ್ಕ್ವೇರ್ ಬೀಡನ್ನ ಆ್ಯಡ್ ಮಾಡ್ಕೋಬೋದು. ಫಸ್ಟಿಗೆ ಮಾತ್ರ ಎರಡು ಸಲ ಚೈನ್ಸ್ ಗ್ಯಾಪ್ ಹಾಕಬೇಕು, ಈಗ ನೆಕ್ಸ್ಟ್ ಮೂರು ಸಲ ಹಾಕಬೇಕು. ಈಗ ನಾನು ಒಂದು ಸಲ ಇಷ್ಟೇ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ಗೆ ಮತ್ತೆ ಫಸ್ಟಿಂದ ದಾರನ ಲಾಕ್ ಮಾಡಿಕೊಂಡು ಮೊದಲಿಗೇನು ಚೈನ್ ಸ್ಟಾರ್ಟ್ ಮಾಡಿರ್ತೀವಲ್ವ ಅಲ್ಲಿಗೆ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ನಾನೀಗ ಮತ್ತೆ ನಾಲ್ಕು ಚೈನ್ ಹಾಕೋತಾ ಇದ್ದೀನಿ. ನಾಲ್ಕು ಅಥವಾ ಐದು ಚೈನು, ಒಟ್ಟಿನಲ್ಲಿ ಲಾಕ್ ಮೇಲೆ ಲಾಕ್ ಬರೋ ಥರ ಎಷ್ಟು ಚೈನ್ಸ್ ಆಗುತ್ತೋ ಅಷ್ಟು ಚೈನ್ಸ್ನ ಹಾಕ್ಕೊಂಡು ಮೊದಲಿಗೆ ಚೈನ್ದು ಲಾಕ್ ಏನಿರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಈಗ ಮತ್ತೆ ನಾನಿಲ್ಲಿ ಒಂದು ಎರಡು ಸಲ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಅಲ್ಲದೇ ಮತ್ತೆ ಎರಡು ಸಲ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಅಂತಲೂ ಹೇಳ್ಬೋದು, ಸಿಂಗಲ್ ಕ್ರೋಶಿ ಅಂತಲೂ ಹೇಳ್ಬೋದು. ಈಗ ನಾನು ನೆಕ್ಸ್ಟು ಸ್ಕ್ವೇರ್ ಬೀಡ್ ಮೇಲ್ಗಡೆನೆ ಡಬಲ್ ಕ್ರೋಶೇಸ್ ಹಾಕ್ತಾಯಿದ್ದೀನಿ. ನೋಡಿ, ಇದು ಬೀಡ್ ಒಂದು ಸೈಡ್ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನಾವು ಡಬಲ್ ಕ್ರೋಶೇಸ್ ಹಾಕ್ತಾ ಹೋಗ್ಬೋದು. ಅದು ಐದೇ ಆಗಿರ್ಬೋದು, ಆರೇ ಆಗಿರ್ಬೋದು, ಒಂದು ಒಂದು ಸೈಡ್ ಕಂಪ್ಲೀಟ್ ಆಗಬೇಕು ಸ್ಕ್ವೇರ್ದು, ಅಷ್ಟರವರೆಗೂ ನೀವು ಡಬಲ್ ಕ್ರೋಶೇಸ್ ಹಾಕ್ತಾ ಹೋಗಬೇಕು. ನೋಡಿ, ಈ ಥರ ಸೇಮ್ ಈಸಿಯಾಗೇ ಇರುತ್ತೆ ಡಬಲ್ ಕ್ರೋಶೇಸ್ ಹಾಕೋದು, ನಿಮ್ಗೆ ಗೊತ್ತಲ್ವಾ. ಸೊ ಇದೇ ಥರ ಒಂದು ಸೈಡ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ನಂದಿನ್ನೂ ಆಗಿಲ್ಲ, ಈಗ ಹಾಕ್ತಾ ಇದ್ದೀನಿ. ಬಟ್ ಕಂಪ್ಲೀಟ್ ಆದಮೇಲೆ ಒಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೋಬೋದು. ಬಟ್ ಅದು ಆಪ್ಷನಲ್ ಆಗಿರುತ್ತೆ, ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಬೋದು, ಬೇಡ ಅಂತಂದರೆ ಇದೇ ಥರ ಡಬಲ್ ಕ್ರೋಶಸ್ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ನೋಡಿ, ನಾನೀಗ ಒಂದು ಸಣ್ಣ ಬೀಡ್ ಹಾಕೋತಾ ಇದ್ದೀನಿ, ಅದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಬೀಡ್ ಹಾಕಿದ ಮೇಲೆ ಮತ್ತೆ ಇನ್ನೊಂದು ಸೈಡ್ ಇರುತ್ತಲ್ಲ ರೆಕ್ಟ ಇದು ಸ್ಕ್ವೇರ್ದು, ಅಲ್ಲಿಗೆ ಮತ್ತೆ ಡಬಲ್ ಕ್ರೋಶಸ್ ಹಾಕ್ತಾ ಹೋಗಬೇಕು. ನೋಡಿ, ಇದೆ ಬೀಡ್ದು ಇನ್ನೊಂದು ಸೈಡೂ ಅಷ್ಟೇ ಡಬಲ್ ಕ್ರೋಶಸ್ ಹಾಕ್ತಾ ಹೋಗ್ತಾ ಇದ್ದೀನಿ. ನೋಡಿ, ತುಂಬ ಸಿಂಪಲ್ ಆಗಿದೆ, ಬಟ್ ನೀಟಾಗಿ ಕಾಣಿಸುತ್ತೆ ಸೀರೆಗೆ ಹಾಕಿದಾಗ. ನಿಮ್ಮ ಸೀರೆ ಯಾವ ಕಲರ್ ಕಾಂಬಿನೇಷನ್ ಇರುತ್ತೋ ಅದೆಲ್ಲ ಕಲರ್ ಕಾಂಬಿನೇಷನ್ ಯೂಸ್ ಮಾಡಿಕೊಂಡು ನೀವು ಹಾಕ್ಬೋದು. ನೋಡಿ, ಬರೀ ಇದರಲ್ಲಿ ಏನು ಡಿಸೈನ್ಸ್ ಇಲ್ಲ, ಬರೀ ಡಬಲ್ ಕ್ರೋಶೆ ಒಂದೇ ಗೊತ್ತಾದರೆ ಸಾಕು ನಿಮಗೆ. ಇದೇ ಡಿಸೈನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು ನೀವು. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಇದು ಕಂಪ್ಲೀಟ್ ಆದಮೇಲೆ ಚೈನ್ಸ್ ಮೇಲೆ ಚೈನ್ಗಳು ಬರ್ತವೆ. ಮಾಮೂಲಿ ಇನ್ನೊಂದು ಸ್ಕ್ವೇರ್ ಬೀಡಿನೂ ಹತ್ರಕ್ಕಿದೆ ಅಂದಾಗ ಒಂದು ಎರಡು ಮಾತ್ರ ಲಾಕ್ ಮಾಡಿಕೊಂಡು ಮತ್ತೆ ಸ್ಕ್ವೇರ್ ಬೀಡ್ ಮೇಲೆ ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗೋದು ಇಷ್ಟೇ. ಈ ಡಿಸೈನ್ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.